BJP. ಆಪ್ನಲ್ಲಿ ಏನೇನಿತ್ತೋ ಸಮಸ್ಯೆಗಳು ಅದೆಲ್ಲವನ್ನ ಲಾಭ ಮಾಡಿಕೊಂಡಿದೆ BJP. ಅದಕ್ಕೆ BJPಗೆ ಇವತ್ತು ಇಷ್ಟರ ಮಟ್ಟಿಗೆ ಒಂದು ನಂಬರನ್ನು ರೀಚ್ ಮಾಡೋದಕ್ಕೆ ಸಾಧ್ಯ ಆಗಿದೆ ಅಂತ ವಿಶ್ಲೇಷಿಸಲಾಗ್ತಾ ಇದೆ. BJP 46 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನು ಕಾಯ್ದುಕೊಂಡಿರುವಂಥದ್ದು. 24 ಕ್ಷೇತ್ರಗಳಲ್ಲಿ ಆಪ್ ಮುನ್ನಡೆಯನ್ನು ಕಾಯ್ದುಕೊಂಡಿದೆ. ಈಗಾಗಲೇ BJPಯಲ್ಲಿ ಮುನ್ನಡೆ ಅಂತ ಹೇಳ್ತಾ ಇದ್ದ ಹಾಗೇನೆ ದೆಹಲಿಯಲ್ಲಿ ಕಾರ್ಯಕರ್ತರು ಸಂಭ್ರಮಿಸೋಕೆ ಶುರು ಮಾಡಿದ್ದಾರೆ. ಆರಂಭಿಕ ಹಂತದಲ್ಲೇ BJP ಮುನ್ನಡೆ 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 ಅಂತ ಮುನ್ನಡೆ ಸಾಧಿಸ್ಕೊಂಡು ಬಂದಿದೆ. ಆಡಳಿತಾರೂಢ ಆಮ್ ಆದ್ಮಿ ಪಕ್ಷ ಹಲವು ಕಡೆಯಲ್ಲಿ ಎಡವುತ್ತಾ ಇದೆ. ಈಗಾಗಲೇ ಬಹುಮತಕ್ಕಿಂತ ಹೆಚ್ಚಿನ ಸಂಖ್ಯೆಯ ಕ್ಷೇತ್ರಗಳಲ್ಲಿ ಮುನ್ನಡೆ ಕಾಯ್ದುಕೊಂಡಿರುವಂಥ ಪಕ್ಷದ ಕಾರ್ಯಕರ್ತರಲ್ಲಿ ಈಗ ಸಂಭ್ರಮ ಮನೆ ಮಾಡಿದೆ. ದೆಹಲಿಯ ವಿವಿಧ ಕಡೆಗಳಲ್ಲಿ BJP ಕಾರ್ಯಕರ್ತರು ಸಂಭ್ರಮಾಚರಣೆಯನ್ನ ನಡೆಸ್ತಾ ಇದ್ದಾರೆ. ಮ್ಯಾಜಿಕ್ ನಂಬರ್ ನಾವು ರೀಚ್ ಆಗಾಗಿದೆ, ನಾವು ಗೆದ್ದೇ ಬಿಡ್ತೀವಿ ಅಂತ. ದೆಹಲಿಯ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇತ್ತು. ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಎಲ್ಲವೂ ಕೂಡ ನೋಡಿ. ದೆಹಲಿಯಲ್ಲಿ ಈ ಬಾರಿ ಅಧಿಕಾರದ ಗದ್ದೆಗೆ ಇರಲೇಬೇಕು ಅಂತ ಪಕ್ಷಗಳು ಪ್ಲಾನ್ ಮಾಡಿಕೊಂಡ್ರು. ಕೈ ಹಿಡಿದಿದ್ದು ಯಾರ್ದು ಸ್ಟ್ರಾಟಜಿ ಅಂತ ನೋಡ್ಬೇಕಾಗತ್ತೆ. ದೆಹಲಿಯಲ್ಲಿ BJP ಭರ್ಜರಿ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. 46 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡ BJP ಕೇವಲ 24 ಕ್ಷೇತ್ರಗಳಲ್ಲಿ ಆಪ್ ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇದೆ. ಕೇವಲ 24 ಕ್ಷೇತ್ರ. ಸಂಜೆ 7 ಗಂಟೆಗೆ ಪ್ರಧಾನಿ ಮೋದಿ ಭಾಷಣ. BJPಗೆ ಸ್ಪಷ್ಟ ಬಹುಮತ ಬರುತ್ತೆ ಅನ್ನೋದು ಗೊತ್ತಾಗ್ತಾ ಇದ್ದ ಹಾಗೇನೆ ಈಗ ತಯಾರಿಗಳಾಗ್ತಾ ಇದೆ. BJP ಕಚೇರಿಯಲ್ಲಿ ಭಾಷಣ ಮಾಡಲಿದ್ದಾರೆ ಮೋದಿ. 27 ವರ್ಷಗಳ ಬಳಿಕ BJP ಅಧಿಕಾರದತ್ತ ದಾಪುಗಾಲಿಡ್ತಾ ಇದೆ. ದೆಹಲಿಯಲ್ಲಿ BJP ಭರ್ಜರಿ ಮುನ್ನಡೆಯನ್ನು ಕಾಯ್ದುಕೊಳ್ತಾ ಇದೆ. ಈ ಕಾರಣಕ್ಕಾಗಿ ಇದೀಗ ಭಾಷಣದ ವ್ಯವಸ್ಥೆ. ಇವತ್ತು ಸಂಜೆ ಪ್ರಧಾನಿ Narendra Modi ಅವರು ಜನರನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ ದೆಹಲಿಯ BJP ಕಚೇರಿಯಲ್ಲಿ. ಯಾಕಂದ್ರೆ 26 ವರ್ಷ ಆದ ನಂತರ ಅಧಿಕಾರದತ್ತ BJP ದಾಪುಗಾಲು ಇಡ್ತಾ ಇರೋದು ಇದೊಂದು ನಿಜವಾಗ್ಲೂ ಸಾಧನೆ ಅಂತ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ. ಕೈ ತಪ್ಪು ಹೋಗಿದ್ದಂಥ ಕ್ಷೇತ್ರ ಮತ್ತೆ ಮರಳಿ ವಾಪಸ್ ಬರ್ತಾ ಇರೋದು, ಹಲವು ಅಡೆತಡೆಗಳು ಇದೆಲ್ಲವನ್ನ ಮೀರಿ BJP ಗೆಲುವಿನ ಹಾದಿಯಲ್ಲಿ ಸುಗಮವಾಗಿ ಸಾಗ್ತಾ ಇರೋದು, ಯಾವುದೇ ಅಡೆತಡೆಗಳಿಲ್ಲದೆ ಸುಗಮವಾಗಿ ಸಾಗ್ತಾ ಇರೋದು. ಈ ಹಿನ್ನೆಲೆಯಲ್ಲಿ ಇದೀಗ ಪ್ರಧಾನಿ Narendra Modi ಅವರು ಸಂಜೆ ಭಾಷಣ ಮಾಡಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸಂಜೆ 7 ಗಂಟೆಗೆ ಪ್ರಧಾನಿ ಮೋದಿ ಅವರು ಜನರನ್ನ ಉದ್ದೇಶಿಸಿ ಮಾತನಾಡಲಿದ್ದಾರೆ. BJPಯ ಗೆಲುವಿನ ಬಗ್ಗೆ ಮಾತನಾಡಬಹುದು.
ದೆಹಲಿಯ ದರ್ಬಾರ್ ಈಗ BJPಗೆ ಅನ್ನೋದು ಬಹುತೇಕ ಕನ್ಫರ್ಮ್, ಅಧಿಕೃತವಾಗಿ ಅನೌನ್ಸ್ ಆಗಿದೆ.
ದೆಹಲಿಯಲ್ಲಿ ಆಪ್ ಸರ್ಕಾರ ಕಳೆದ 10 ವರ್ಷದಲ್ಲಿ ಭ್ರಷ್ಟಾಚಾರದ ಕೂಪದಲ್ಲಿ ಮುಳುಗಿ ಕೇಜ್ರಿವಾಲ್ ಅವರು ಪ್ರಾರಂಭದಲ್ಲಿ ಬಂದಾಗ ವ್ಯಾಗನಾರ್ ಕಾರು, ಒಂದು ಮಫ್ಲರು, ನಿಮಿಷ ನಿಮಿಷಕ್ಕೂ ಕೆಮ್ಮೋದು, ಒಂದು 2 ಬೆಡ್ರೂಮ್ ಇರುವಂಥ ಫ್ಲ್ಯಾಟು, ಈಗ ಶೇಷ್ ಮಹಲ್ ದೊಡ್ಡ ಅರಮನೆಯನ್ನೇ ಕಟ್ಕೊಂಡಿದ್ದಾರೆ. 25 ರೂಮ್ಗಳಿದೆ ಅದರಲ್ಲಿ. ಕಾರು ಚೇಂಜು, ಎಸ್ಕಾಟು ಎಲ್ಲನೂ ಕೂಡ, ಅಂದರೆ ರಾಜರ ರೀತಿ ಅವರ ಆಡಳಿತವನ್ನು ನೋಡಿ ಜನ ಬೇಸತ್ತಿದ್ದಾರೆ. ಅದರಲ್ಲೂ ಯಮುನಾ ನದಿ ಬಗ್ಗೆ ಅವರು ಆಡಿದಂಥ ಮಾತು, ಯಾಕೆಂದರೆ ಯಮುನಾ ನದಿ ಇವತ್ತಿಲ್ಲ, ಸಾವಿರಾರು ವರ್ಷ ಇತಿಹಾಸ ಇರ್ತಕ್ಕಂಥದ್ದು, ಒಂದೇ ದಿನಕ್ಕೇನು ಮಲಿನ ಆಗೋಗಿಲ್ಲ. ಯಮುನಾ ನದಿ ಮೇಲೆ ಕಳಂಕ ಹಾಕ್ಬಿಟ್ರು. ಯಮುನಾ ನದಿ ಮೇಲೇ ಕಳಂಕ. ಯಾವ ನೀರು ದಿನನಿತ್ಯ ದೆಹಲಿಯನ್ನು ಜನ ಕುಡಿತಾ ಇದ್ರು, ಅದನ್ನು ತಾಯಿ ಅಂತ ಗಂಗೆ ಅಂತ ಹೇಳಿ ಪೂಜೆ ಮಾಡ್ತಾ ಇದ್ರು, ಆ ನೀರ ಮೇಲೆ ಆಪಾದನೆಯನ್ನು ಮಾಡಿಬಿಟ್ರು ಅವರು. ಶುದ್ಧಿ ಮಾಡೋದು ಅದೆಲ್ಲ ದೆಹಲಿಯ ಆಡಳಿತದ ಸರ್ಕಾರದ ಕೆಲಸ, ಅದು ನದಿ ಕೆಲಸ ಅಲ್ಲ, ನದಿದಲ್ಲ, ನದಿದು ತಪ್ಪು ಬರಲ್ಲ ಇಲ್ಲಿ. ಯಮುನಾ ನದಿಗೆ ಕಳಂಕ ಹಚ್ಚಿಬಿಟ್ರು. ನೀವು ಕ್ಲೀನ್ ಮಾಡದೆ ಸರಿಯಾಗಿ ಸಪ್ಲೈ ಮಾಡಿಬಿಟ್ಟು ಯಮುನಾ ನದಿ ಮೇಲೆ ಆಪಾದನೆ ಮಾಡಿರ್ತಕ್ಕಂಥದ್ದು. ಆಮೇಲೆ ಜೈಲಲ್ಲಿ ಯಾರೇ ಮುಖ್ಯಮಂತ್ರಿ ಜೈಲ್ಗೆ ಹೋದಾಗ ಮುಂಚೆ ರಾಜೀನಾಮೆ ಕೊಟ್ಟು ಬೇರೆಯವರು ಸುಲಲಿತ ಆಡಳಿತ, ಅವ್ರ ಪಕ್ಷದವ್ರ ಆಡಳಿತ ಮಾಡೋಕ್ಕೆ ಬಿಡಬೇಕಾಯಿತು.